ಕನ್ನಡದ ಪ್ರಸಿದ್ಧ ಕವಿ, ಲೇಖಕ, ಬರಹಗಾರ, ಕಾದಂಬರಿಗಳ ಸಾರ್ವತ್ರಿಕ ದೊರೆ ಎಂದು ಜನಪ್ರಿಯರಾಗಿರುವ ಅನಕೃ ಅವರ ಪೂರ್ಣ ಹೆಸರು ಅರಕಲಗೂಡು ನರಸಿಂಗರಾವ್ ಕೃಷ್ಣರಾವ್. ಇವರು ಮೇ ಒಂಬತ್ತು ಸಾವಿರದ ಒಂಬೈನೂರ ಎಂಟರಲ್ಲಿ ಜನಿಸಿದರು. ಇವರ ಸ್ಥಳ ಕೋಲಾರ. ಇವರ ತಂದೆ ನರಸಿಂಗರಾಯರು, ತಾಯಿ ಅನ್ನಪೂರ್ಣಮ್ಮ. ಇವರ ಕೃತಿಗಳು ಸಂಧ್ಯಾರಾಗ, ಉದಯರಾಗ, ಸಾಹಿತ್ಯ ರತ್ನ, ನಟ ಸಾರ್ವಭೌಮ, ಜೀವನಯಾತ್ರೆ, ಬಣ್ಣದ ಬದುಕು, ಕನ್ನಡಮ್ಮನ ಗುಡಿಯಲ್ಲಿ, ಕಂಕಣಬಲ, ಪಂಜರದ ಗಿಳಿ, ಜೀವನದಿ, ತಾಯಿಯ ಕರುಳು, ನಗ್ನ ಸತ್ಯ, ಕಾಗದದ ಹೂವು, ನರಬಲಿ, ನರನಾರಾಯಣ, ದಾದಿಯ ಮಗ ಇತ್ಯಾದಿ. ಪ್ರಶಸ್ತಿಗಳು: ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಮೈಸೂರು ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟ್ ಅನ್ನು ನೀಡಿ ಗೌರವಿಸಿದೆ. ಮಣಿಪಾಲದಲ್ಲಿ ನಡೆದ ನಲವತ್ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಶ್ರೀಯುತರು ಜುಲೈ ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಿಧನರಾದರು.